ಮಾಣಿಕ ಪ್ರಭುಗಳ ಜಾತ್ರೋತ್ಸವ ಯೋಗದಂಡ ಪೂಜೆ ತೀರ್ಥ ಸ್ಥಾನದಲ್ಲಿ ಮಿಂದೆದ್ದ ಭಕ್ತರು. ಐತಿಹಾಸಿಕ ಪ್ರಸಿದ್ಧ ಮಾಣಿಕ ನಗರ ಕ್ಷೇತ್ರದಲ್ಲಿ ಮಾಣಿಕ ಪ್ರಭುಗಳ 159ನೇ ಪುಣ್ಯತಿಥಿ ಹಾಗೂ 107ನೆಯ ಪ್ರಭು ಅವತಾರ ಜಯಂತಿ ಮಹೋತ್ಸವ ಪ್ರಯುಕ್ತ ಮಾಣಿಕ ಪ್ರಭು ಸಂಸ್ಥಾನ ಪೀಠಾಧಿಪತಿ ಡಾಕ್ಟರ್ ಜ್ಞಾನರಾಜ ಪ್ರಭುಗಳ ನೇತೃತ್ವದಲ್ಲಿ ತೀರ್ಥ ಸ್ನಾನ ಹಾಗೂ ಯೋಗ ದಂಡ ಪೂಜೆ ಅಪಾರ ಭಕ್ತ ಸಮೂಹ ಮಧ್ಯ ಜರುಗಿತು. ಪ್ರಭುಗಳ ಸಮಾಧಿಗೆ ಪವಿತ್ರ ನೀರನ್ನು ತುಂಬಲಾಯಿತು. ಮಧ್ಯಾಹ್ನ ಮಂತ್ರ ವೇದ ಘೋಷಗಳೊಂದಿಗೆ ಸಂಸ್ಥಾನದ ಪೀಠಾಧಿಪತಿ ಜ್ಞಾನರಾಜ ಪ್ರಭುಗಳ ದೇವಸ್ಥಾನಕ್ಕೆ ಸಕಲ ವರ್ತನೆಯ ರುದ್ರಪಠಣದೊಂದಿಗೆ ಜಲಾವೃತಗೊಂಡ ಸಂಜೀವಿನಿ ಸಮಾಧಿಗೆ ನೀರಿನಲ್ಲಿ ದೀರ್ಘದಂಡ ಪ್ರಾಣಾಯಾಮ ಸಲ್ಲಿಸಿ ಪೂಜಾ ಅಭಿಷೇಕ ತೀರ್ಥದಲ್ಲಿ ಮಿಂದು ಮಂಗಳಾರತಿಯೊಂದಿಗೆ ನೆರೆದ ಸಾವಿರಾರು ಭಕ್ತರಿಗೆ ತೀರ್ಥ ಪ್ರೋಕ್ಷಣೆ ಪರಂಪರೆಯಂತೆ ನೆರವೇರಿಸಿದರು. ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ ವಿವಿಧ ರಾಜ್ಯಗಳಿಂದ ಅಪಾರ ಭಕ್ತರು ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದರು. ಬಳಿಕ ನೂರಾರು ವರ್ಷಗಳ ಹಿಂದೆ ಮಾಣಿಕ್ ಪ್ರಭುಗಳ ದರ್ಶನಕ್ಕೆ ಬರುವ ಭಕ್ತರನ್ನ ದರೋಡೆಕೋರರಿಂದ ರಕ್ಷಣೆಗಾಗಿ ಬಳಸುತ್ತಿದ್ದ ವಿಶೇಷ ಯೋಗ ಶಕ್ತಿ ಹೊಂದಿರುವ 500ಕ್ಕೂ ಅಧಿಕ ಯೋಗ ದಂಡಗಳಿಗೆ ಭಕ್ತರು ಎಣ್ಣೆ ಹಚ್ಚಿ ಪೂಜೆ ಸಲ್ಲಿಸಿದರು. ನಂತರ ಮಹಾಪ್ರಸಾದ ನಡೆಯಿತು. ಸಂಸ್ಥಾನದ ಕಾರ್ಯದರ್ಶಿ ಆನಂದ ರಾಜ ಪ್ರಭು, ಸಹ ಕಾರ್ಯದರ್ಶಿ ಚೇತನ್ ಪ್ರಭು, ಚಾರುದತ್ತ ಪ್ರಭು, ಗುರುರಾಜ ಮಾಧೇವ್ ಜಲಸಂಘಿ ಅಪಾರ ಭಕ್ತರು ಉಪಸ್ಥಿತರಿದ್ದರು. Shrimantrao Inchure, NKS TV4 news, Bidar.
ಮಾಣಿಕ್ಯ ಸದ್ಗುರು ವಿಭೋ ಸುಪ್ರಭಾತಂ ಶಾಂತ ಸ್ವಭಾವ ಶಮಿತಾಖಿಲ ಭಕ್ತ ಭಾವ ಚಿತ್ರಾವಿಚಿತ್ರ ಮಹಿಮಾನ್ವಿತ ಸಚ್ಚರಿತ್ರ ಮಾಯಾಮಯೇ ಜಗತಿ ಸಂತತ ಭಾವ ಮಾಣಿಕ್ಯ ಸದ್ಗುರು ವಿಭೋ ಸುಪ್ರಭಾತಂ ಸರ್ವನ್ಯಪಾದ ನಿಗಮಾಂತ ನಿರೂಢ ಬುದ್ಧೇ ಶಾಸ್ತ್ರ.